ಚೆನ್ನೆ, ಡಾಕ್ಟ್ರ ಏನೇನು ಹೇಳಿದ್ರೆ ಕೇಳಿಸ್ಕೊಂಡಲ್ಲ? ಹಾಂ, ಏನೇ ಕೆಲಸ ಮಾಡಕ್ಕೆ ಹೋಗ್ಬೇಡ ನೀನು. ಹಾಂ, ಎಲ್ಲ ನಾನು ಮಾಡ್ತಾನೆ. ಅವ್ವ ಶಂಕರ ದೊಡ್ಡೋಗ ಫೋನ್ ಹಚ್ಚಿ ಕರಿತ್ಯಾ? ಹಾಂ.
ಅವ್ರ ಹಂಗ ಹೇಳ್ತಾರ ಬಿಡ್ರಿ, ನೀವೊಬ್ರೆ ಹೋಗೋಣ ನಡ್ರಿ.
ಅವ್ ನೋಡವ, ಅಲ್ಲೇ ಇಳಿಸೋದ ನೋಡು. ಅಲ್ಲ, ಮನಿತನ ಬಿಡ್ಲೆ ಅಂತಂದು ಹೇಳೇನಿ.
ಏನೇ ಬಾಡ್ಗಿ ಬಂತಂತ ಬಿಡ್ರಿ, ಹೋಗ್ಲತ್ತಾಗ ನಡ್ಕೊಂತ ಹೋಗೋಣ. ಏನ 1 ಕಿಲೋಮೀಟ್ರ್ ಇಲ್ಲ ಮನಿ.
ಆದ್ರೆ ನಿನ್ನ ನಡ್ಸ್ಕೊಂಡು ಹೋಗೋದು ಆಗೋದಿಲ್ಲ ಬಿಡೋ ಮಾರಯ್ಯ.
ಹಾ, ಈಗೇನೆ ಪ್ರೀತಿ ಹಂಗ ಹೋಗಿ ಹೋಗಿ ಹರಿಯಾಕತ್ತ ಬಿಟ್ಟತಿ.
ಹಾಂ, ಮತ್ತೆ ಕೇಳ್ತೀಯಲ್ಲ, ಅಪ್ಪ ಅಪ್ಪ ಅಪ್ಪಗಾತಾನೆ ಅಪ್ಪ. ಅಲ್ಲ ಚನ್ನಿ, ಇದೇ ಸ್ಕ್ಯಾನಿಂಗ್ ಡಾಕ್ಟರ ಮಾಡಿದ್ನ ಏನ ಅವರು ನರ್ಸ್ ಬೈರಿದ್ರ?
ನರ್ಸ್ ಬೈರ ಮಾಡಿದ್ರಿ ಸ್ಕ್ಯಾನಿಂಗ್. ಅದು ಡಾಕ್ಟರ್ ಏನು ಮಾಡ್ತೈತೆ ಅದೇ ಹಂಗ ಕಲ ಬಾಯ್ ಮಾಡ್ತೈತೆ. ಹಂಗೆ ಚಂದಾಗ ಮಾತಾಡೋದ ಗೊತ್ತಿಲ್ಲ. ಏನ ಚಲೋ ಅದಾನ, ಆದ್ರೆ ಕೈ ಹಗರದ ಬಿಡ್ರಿ, ಮಾತಾಡ್ತಾನ ಅನ್ನೋದಷ್ಟ ಚಲೋ ಡಾಕ್ಟರ್.
ಏನು ಚಲೋ ಅದಾನೋ ಏನು. ನಡಿ, ಬಿಸಿಲು ಒಂದ ರಣ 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 ಹೊಡ್ಯಾಕತ್ತತಿ, ನಡಿ ಹೋಗಣ. ಹೋಗೋ ನಿನ್ನ ನಿನ್ನ ಚನ್ನಿ, ಬೀಗರು ಬಂದಾರಪ್ಪ. ಹಾಂ.
ಬಿಡ್ರಿ, ಹಂಗ್ಯಾಕಂತೀರಿ? ಆಕಿ ಸರೋಜಕ್ ಬಂದಾಳ, ಗರಕ್ ಬಂದಾಳ. ಶನಿ ಬಂದೆ ಹಂಗ ಇವ ಆಗಲಿ ನಾನು 2 ತಾಸು ಆತ್ ನಾವು ಇಲ್ಲೇ ಕಾಯಕತ್ತ. ಈಗ ಬರ್ತಾಳ, ಆಗ ಬರ್ತಾಳ, ಈಗ ಬರ್ತಾಳ, ಆಗ ಬರ್ತಾಳ ಅಂತಂದು. ಹೋಗೋ ನೀನ ನೀನ ಈಗ ಬಂದಿನ? ಬಂದ್ರ ನೋಡ ಚೆನ್ನವ್ರು ಬಂದ್ರೆ. ಹಾ, ಬರ್ತಾರ ಬರ್ತಾರ, ಕುತೂಹಲ ಗೌರವ ಹೋಗಂತೆ. ಏವಾ, ಇದೇ ಸ್ಕ್ಯಾನ್ ಅದು ಮಾಡೋದು ಹೊತ್ತಾತ್ ಬಿಡ ಈಕಿನ ಸರೋಜಕ್ಕ. ಇಲ್ಲಾಂದ್ರೆ ದೌಡ ಬರ್ತಿದ್ವಿ. ಅದು ಡಾಕ್ಟರ್ ಪರ್ಸೆಂಟ್ ಕೇಳಿದ್ದಂಗೆ ಆಯ್ತು ಬಿಡ ಇವ. ಎಷ್ಟೊತ್ತನ ಮಾಡ್ತೈತಿ ಚೆಕಪ್ ಮಾಡಕ, ಸ್ಕ್ಯಾನಿಂಗ್ ರಿಪೋರ್ಟ್ ಕೊಡಕ ಹೊತ್ತಾಗ್ಬೇಕಲ್ಲ. ಅದಕ್ಕೆ ಮತ್ತೆ ಇಷ್ಟೊತ್ತನ ಅಥವಾ ಭಾಳ ಬಂದೆ. ಆಗ ಸಂಜೆ ಮುಂದೆ ಬರ್ಬೇಕಿಲ್ಲ ಆರಾಮಾಗಿ. ಯಾಕೆ ಸುಮ್ಮನೆ ಬಂದು ಇದು ಮಾಡಿದ್ರೆ ಹೋಗ ನಮ್ಮ ಇಮ್ಮ. ತಣ್ಣಗೆ ಸಂಜೆ ಮುಂದೆ ಬಂದಿದ್ರೆ ಪಾಡಿತ್ತನವ ಇವ. ಹಂಗ ಇವ 2 ತಾಸು ತಲೆ ಚಿಟ್ಟು ಹಿಡಿಸಿ ತಲೆ ನೋವು ಹೊಡ್ಯಾಕತ್ತವ ಇವ. ಚಣಲ್ ಚಣಲ್ ಹೊಡ್ಯಾಕತ್ತತಿ. ಎಂತ ತಲೆ ತಿಂತತೆ ಇವ. ತಗ ಇದಕ್ಕೆ ಇಂದ್ರಮ್ಮ ಅಂತಂದು ತೆಗೆದು ತಲೆನೋವಿನ ಗುಳಿಗೆ ಅಂತಂದು ಹೆಸರು ಹಾಕ್ಬೇಕು ಇದಕ್ಕೆ. ತಗ ಏನು ತಲೆ ಹಿಡಿಸ್ತತೆ? ಬಂದ್ರಿ ಬಂದ್ರಿ ಚನ್ನೀರೇ ಬಂದ್ರೆ ಬಂದ್ರೆ ಯವ ಬಂದು ನೋಡೆ. ಇಂತ ಕೆಟ್ಟ ಬಿಸ್ಲಾಗ ಬಂದವ್ ನೋಡು. ಅವ ಆಟೋದ ಬರ್ಲಿಲ್ಲ ಅವ ಶಂಕ್ರಿ? ಹಾ, ಬರ್ತಾನ ಬರ್ತಾನೆ. ಬಂದ್ರೆ ಇಲ್ಲೇ ತಲೆ ಹಿಡಿಸಿ ಚಿಟ್ಟನಿಸಿ ಪಟ್ಟನಿಸಿ ಕಳಿಸ್ತಿಲ್ಲ ಅವನ್ನ. ಅದಕ್ಕ ಬರ್ತಾನೆ ಇಳಿತಾನ. ಆತಾಗ ಚನ್ನಿ, ಆರಾಮಾಯ್ತನ ಈಗ? ಹಾಂ, ಏನಂದ್ರೆ ಡಾಕ್ಟರ್? ಏನಿಲ್ಲ, ಈಕಿನ ಗರಕ ಸ್ಕ್ಯಾನ್ ಮಾಡಿರಾ? ಸ್ಕ್ಯಾನ್ ಮಾಡಿ ಹಿಂಗಿಂಗ ಇದು ಹಿಂಗೆ ಮಾಡುವ ಅಂತಂದು ಹೇಳಿದ್ರ.
ಹ್ಞೂ ಗುಳಿಗೆ ಅವನ ಕೊಟ್ಟಾರ. ಸ್ಕ್ಯಾನ್ ತಿಂಗಳ ತಿಂಗಳ ಸ್ಕ್ಯಾನ್ ಇರ್ತತ್ವ, ಬಂದು ಸ್ಕ್ಯಾನು ಮಾಡಿಸ್ಕೊಂಡು ಹೋಗ್ಬೇಕು ಅಂತಂದು ಇದು ಮಾಡ್ಯಾರ. ಮತ್ತು ಏನು ಹೊರೆ ಪಾರೆ ಭಾಳ ಮಾಡಕ್ಕೆ ಹೋಗ್ಬೇಡವ 3-4 ತಿಂಗಳು ತನ ಅಂತಂದ್ರೆ. ಮತ್ತೇನಿಲ್ಲ. ಹೌದನೇ ತಾಯಿರಿ ಕಳಿ ಚಲೋ ಆತಲ್ಲ ಇವ, ಅದ ಖುಷಿ. ಹಂಗಲೇ ಬಂದ ಬಳತಾತ್ ಬಿಡ ಇವ. ನಾವು ನೀವು ದವಾಖಾನಿಗೆ ಹೋಗ್ತೀರಿ ಅಂತಂದು ಗೊತ್ತಿದ್ದಿಲ್ಲ, ಹಂಗ ಬಂದು ಕುಂತ ಕುಂತಿ 2 ತಾಸಿನ ಮ್ಯಾಗತ್ ನೋಡು. ನಾನು ಸರೋಜಕ್ಕ ಬಂದು ಕುಂತೆ, ಅಮ್ಮ ಹಂಗ ಮಾತಾಡ್ಕೊಂತ ಕುಂತಿತ್ತು ಎಷ್ಟೊತ್ತರ. ಹೋಗ್ತೀವಿ ಅಂದ್ವೆ, ಕುತ್ವಲ್ಲೇ ಬರ್ತಾರ, ಬರೋ ಹೊತ್ತಾಗೈತಿ ಅಂತಂದು ಕುಂದಿರ್ಸ್ಕೊಂಡ್ಲ. ಬಾರ ಸರೋಜಕ್ಕ, ಮುಂದೆ ಬಾರ ಇವ. ಹಂಗ್ಯಾಕ ನಿಂತಿ ದೂರ ಹೋಗಿ? ಯಾವ ಇಷ್ಟ ತನ ಇಬ್ಬರದೇ ಕುಸ್ತಿ ಚಲೋ ಆಗಿತ್ತೆ. ಅದ ಹಂಗ ಇದ್ ಹಿಂಗ, ಆಕೆ ಹಂಗ ಈಕ್ ಹಿಂಗ, ಹಂಗಂತತಿ ಹಿಂಗಂತತಿ ಅಂತಂದು ಚಲೋ ಮಾಡಿತ್ತವ ಇವ ಇಂದ್ರ ಉನ್ಕೂಟ. ಇವ ಸಟ್ಕೊಂಡು ಹೋಗಿದ್ದ ಅಲ್ಲಿ ಕಟ್ಟಿ ಮ್ಯಾಗ ಮೂಲ್ಯಾಗ ಕುಂತಿತ್ತೆ. ಸನಿ ಬರತನ ಇಲ್ಲೇ ಕುಂದಿರ್ತಾನ ನಾನೇ, ಹಿಂದಾಗಡೆ ಬರಂಗಿಲ್ವಾ ಇವ, ಇವ್ರ ಮನಿಗೆ ನಾಯಕ್ ಬರ್ಲೆ, ಇದು ಹೆಂಗ ಹೆಂಗಾರ ಮಾತಾಡ್ತತಿ ಮೂಳಿ ಮುದುಕಿ ಹಂಗ ಹಿಂಗ ಅಂತಂದ ಚಲೋ ಮಾಡಿತ್ತವ ಇವ. ಹೌದಾ? ಈಗ ಏನಂದ್ಲ ಅತ್ತಿಯರ್ ಏನಂದ್ರ? ಏನಂದಿಲ್ಲ ಬಿಡ ಇವ, ನಕಲಿ ಮಾಡಿದ್ನಕ್ಕೆ. ಏ ಹೋಗ, ಅವ್ರಿನ್ನ ಬರಂಗಿಲ್ಲ ಹೋಗಿನ್ನ ಹೊತ್ತಾಕತಿ, ಹಿಂದಾಗಡೆ ಬರು ಹೋಗ ಅಂದ್ಲ. ಅದಕ್ಕೆ ಸಿಟ್ಟು ಮಾಡ್ಕೊಂಡು ಕುಂತಿದ್ಲ ಅಲ್ಲಿ. ಏಯ್ ಸರೋಜಕ್ಕ ಬಿಡ, ನಮ್ಮ ಅತ್ತಿ ಹಂಗ ಇಲ್ಲನೆ, ನಕಲಿ ಮಾಡ್ತತಿ, ಅದ್ರ ಕುಟ್ಟಾಗ ತಲೆ ಕೆಡ್ಸ್ಕೊಳಕ್ಕೆ ನೀನು. ಮತ್ ನೋಡ್ಲೆ ಚೆನ್ನಿ ಹಂಗಂತ ನಂಗ ಸಿಟ್ಟ ಬಂದಿತ್ತು ನನಗಂತ ಅತ್ತಾಗ. ನಾನಂತೂ ನಿಮ್ಮ ಮನೆಗೆ ಬರಂಗಿಲ್ವಾ ಇವ ಅತ್ತಾಗ. ನಾಳೆ ಸಾತಿಗಿತ್ರ ನಾನಂತೂ ಬರಂಗಿಲ್ಲ ನೋಡುವ, ಈಗ ಹೇಳ್ಬಿಟ್ಟನಿ. ಮತ್ ನೀವು ಹೊಳ ಬಳ ಹೊಳ ಬಳ ಕರಿಯಾಕ ಗಿರಾಕ್ ಬಂದ್ರ ನಾ ಬರಂಗಿಲ್ಲ ನೋಡ. ಯಾವ ನವಲೆ ಇದೇನ ಇದೆ ಹುಂಬುಸೇನಿ, ಯಾರ ಸಾತ್ರ ಕರಿಯಾಕ ಬರ್ತಾನ ನೀನ, ಬಾರ ಜುಡ್ಲಿ ಇಂದ್ರಮ್ ಸತ್ತಾಳ ಅಂತಂದೆ. ಯಾವ ನವಲೆ ಬಾ, ಆಕಿನ ಸಾಯದ ಯಾವಾಗ ಬಾ ನೋಡಕ ಬರುವಂತೀನಿ. ಮತ್ತು ನೋಡ ತಲೆ ತಿಂತತಿ ಹಂಗೆ ಬರ್ಬೇಡ ಹೋಗಿನ ಹಂಗ ಹಿಂಗ ಅಂತಂತ. ಮತ್ತ ತಲೆ ಸಿಟ್ಟ ಪೇತನ ಎತ್ತಿಗೆ ಇರ್ತಾನ ನನಗೆ, ಅದಕ್ಕೆ ಸುಮ್ಮನೆ ಹೋಗಿ ಕುಂತಿದ್ದೆ ಅಲ್ಲಿ ಮೂಲೆಗ. ಏ ಆಕಿ ಹಂಗ ಬಾ, ಬರ್ರೆ ಗರಕ ಬರ್ರಿ, ನಡ್ರಿ ಒಳಗೆ ನಡ್ರಿ, ಚಾ ಮಾಡ್ತಾನೆ, ಚಾ ಕುಡ್ದು ಹೋಗಂತ್ರಿ. ಯವ್ವ ಚೆನ್ನಿ ಒಲೆ ಭಾಳ ತಾತ ಬಂದು ನಾವು ಹೋಕೇತೋ, ಮತ್ತೆ ಬರ್ತೇತೋ. ಈಕಿನ ಸರೋಜ ಬರ್ತೀನಿ ಇಲ್ಲೇ ಐತಿಯ ಇಂದ್ರಮ್ಮನ್ ಕೂಟ. ಎದಕ್ಕೆ ತಲೆ ಒಂದು ಗುಳಿಗೆ ತಗೊಳಕ ನಡಿ ಯವ್ವ ನಡಿ, ಮೊದ್ಲು ಹೋಗೋಣ ಯವ್ವ ನಡಿ. ಬರ್ರಿ ಗರಕ ಮಗಲ್ದಾಗ ಮಾತಾಡ್ಸೋಕಿನ ಏನು ಒಳಗೆ ಬರ್ರಿ, ಕುಂತೆ ಒಂದಿಟ್ಟು ಚಾ ಕುಡ್ದು ಹೋಗಂತ್ರಿ. ಬೇಡ ಬೇಡ, ಅದ ಕುಂತತ್ ನೋಡಲ್ಲ ರಾಕ್ಷಿ ಘಟ್ಟ, ಮತ್ತೆ ಹಿಂದಿನ ಬರ್ತತಿ, ಏನು ಕೊಡ್ತಾಳ ಏನಿಲ್ಲ ಅಂತಂದ. ಒಲೆ ತಗೋಣ ಒಲೆ ಚಾನ, ಆರಾಮಾಗಿರಿ. ವಾರ್ಯಾಪಾರ ಇದ್ರೆ ಇದು ಕೇಳಿದಕ್ಕೆ ಅದ ಕುಂತತ್ ನೋಡಲೆ ಮಾಡ್ತತಿ. ಅದಕ್ಕೇನು ಹಂಗ ಅವ್ರಿಗೇನು ನೀಗ್ತತಿ. ಇವ್ರ ನಮ್ಮ ಶಂಕರ ಅತ್ತಿಯರು ಬರ್ತಾರಂತ, ಬಂದಿಂದ ಒಂದು 2-3 ತಿಂಗಳು ಇರ್ತಾರ ಇಲ್ಲೇ. ಅಯ್ಯೋ ಅವರ ಹಿಂದೆ ಹೋಗ್ತಾರ. ಹಂಗ ಇವ ಗೊರಕ ದವಾಖಾನೆ ಕುಂತು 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 ನಿದ್ದೆ ಬರಾಕತ್ತಿದ್ವ ಇವ. ಸುಮ್ಮನೆ ಮುಕ್ಕೊಂಬಿಡ್ಲ ಅಲ್ಲೇ ಅನ್ಸ್ಬಿಟ್ಟಿತ್ತ ಇವ. ಹಂಗಾಕತ್ ಬಿಡ ಇವ. ಚನಿ, ಏನಾರ ತಿನ್ಬೇಕು ಅನ್ಸಿದ್ರ ಹೇಳು ನನಗೆ, ನಾನೆಲ್ಲ ಮಾಡ್ಕೊಂಡು ಬಂದು ಕೊಟ್ಟೋಕನಿ. ಆ ಮತ್ತೆ ನೀನು ಆಸೆ ಪಟ್ಟಿದ್ದ ಅಲ್ಲೇ ಹೊಟ್ಟೆಗೆ ಇಟ್ಕೊಂಡು ಕುತ್ಕೋಬೇಡವಾ. ಹುಡ್ಗುಂದ ಹುಟ್ಟಿದ್ದ ಕೂಸಿಗೆ ಕಿವಿ ಹೊಡಿತೈತಿ ಮತ್ತೆ. ಆ ಹೇಳಕತ್ ನೋಡುವ ಹಿರೇ ಮನುಷ್ಯಾಳು. ಹಾಂ ಹಾಂ ಹೌದ್ಲೇ ಚನ್ನಿ, ಏನಾರ ತಿನ್ಬೇಕು ಅನ್ಸಿದ್ರ ಹೇಳ, ಹಾಂ ಮಾಡ್ಕೊಡ್ತೇವೆ ನಾವು. ಹಾಂ ಹ್ಞೂ ಗುರಕ್ಕ ಹೇಳ್ತಂತ ತಗೋ. ಏ ಹುಚ್ಚಿ, ಯಾಕೆ ಹಾಕತಿ? ಯಾಕಿಲ್ವಾ ಗುರಕ್ಕ, ನಂದು ತವ್ರ ಮನಿ ಅಂತಂದಿದ್ದಿದ್ರೆ ನಮ್ಮವ್ವ ಬಂದು ಹೋಗಿದ್ಲು ನೋಡಕ. ಏನು ಮಾಡೋಕ, ಯಾರು ಇಲ್ಲ. ನೀವು ನನಗೆ ತಂದೆ ತಾಯಿ ಎಲ್ಲ ಎಷ್ಟು ಜೀವ ಮಾಡ್ತೀರ, ಅದಕ್ಕೆ ಬೇಸರ ಅಥವಾ ಮತ್ತೇನಿಲ್ಲ. ಹೇ ಹುಚ್ಚೆ ಬಿಡ, ಅದಕ್ಕೆಲ್ಲ ಹೇಳ್ತಾರ್ರಿ ಯಾರು? ಏ ನೀನ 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 ಬಿಡಲೇ, ನಾವಲ್ಲಲೇ, ನಾವ ತಂದೆ ತಾಯಿ ಇದ್ದಂಗ ನಿನಗೆ, ಅದಕ್ಕೆ ಅಳತಾರ್ನ? ಏನಿಲ್ಲ, ಸುಮ್ಮನೆ ಹಂಗೆ ದುಃಖಕ್ಕಲ್ವಾ ಖುಷಿಗೆ. ಎಲ್ಲಾರು ಬರೀ ಆ ಕಡೆ ಈ ಕಡೆ ಮಂದಿ ಇದ್ದಾರ, ಬರೀ ನ್ಯಾಡಕ್ಕೆ ನೋಡ್ತಾರ. ನೀವೆಲ್ಲಾರು ಎಷ್ಟು ಜೀವ ಮಾಡ್ತೀರಿ ನನಗೆ, ಅದ ಖುಷಿಯಾಗಿದ್ದು ನಂಗೆ, ಮತ್ತೇನಿಲ್ವಾ, ಜಗ್ಗ ಖುಷಿಯಾಗಿ ಗೊರಕ. ಅಯ್ಯ ಅದಕ್ಕೆಲ್ಲ ಹೇಳ್ತಾರಲ್ಲೇ. ಆಮೇಲೆ ಬಂಗಾರದಂತ ತಾಯಿ ಹಂಗ ಅತ್ತಿ ಸಿಕ್ಕಾಳ, ಬಂಗಾರದಂತ ಗಂಡ ಅದಾನ, ಮತ್ತೇನು ನಿನಗೆ? ನೀನ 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 ಬಿಡ ಅಂತಾಳೆ. ಏನು ಮಾಡ್ಬೇಕ ಬಿಡ, ನಡಿ ನಡಿ ಒಳಗೆ ಹೋಗ, ಕೈ ಕಾಲು ಮಾರಿ ತಕೊಂಡೆ ಹೋಗಿ ಮಕ್ಕೋ ಒಂದಿಟ್ಟು ಹೊತ್ತೆ. ಆ ಏನಾರ ಮಾಡ್ಕೊಂಬರ್ಲ ಒಂದಿಟ್ಟೆ? ಆ ಬಿಸಿ ರೊಟ್ಟೆ ಅದಾವು ತೊಗೊಂಬರ್ಲ? ಬೇಡವಾಗಕ್ಕ, ಅಲ್ಲೇ ಹೋಟೆಲ್ನಾಗ ಕರ್ಕೊಂಡೋಗಿದ್ರ ಹೊಟ್ಟೆ ಜಗ್ಗಸ್ತು ಬಿಟ್ಟಿದ್ವು. ಇಡ್ಲಿ ಒಂದು ಇಡ್ಲಿ ತಿಂದು ಬಂದೆ, ಅದು ತಿನ್ಲಾರ್ದ ತಿಂದು ಬಂದೆ ಬಿಡ. ಇವ ಅವು ತಿನ್ನಂಗೆ ಆಗೋಲ್ದು ಏನಿಲ್ಲ, ಹೊಟ್ಟೆ ಸಿಟ್ಟವು ತಿನ್ನಂಗೆ ಆಗೋಲ್ದು. ಅದಕ್ಕೆ ಒಂದು ಪ್ಲೇಟ್ ತೊಗೊಂಡಿದ್ದೆ, ಅದ್ರಾಗ ಒಂದು ತಿಂದೆ, ಇನ್ನು ಆಡಿದ್ವ ಅದನ್ನ ತೀರಿ ತೊಗೊಂಬಂದೆ ತಿಂತಾರ ಅಂತಂದು. ಏ ಬಿಡಲೇ ಬೇಡ ಚನಿ, ನಾವಿಲ್ಲನೇ, ನಾವೆಲ್ಲ ಇರುವಾಗ ನೀ ಯಾಕೆ ಅಳ್ತಿದಿ?
ಬಿಡ ಚನ್ನಿ, ಯಾಕೆ ಅಳ್ತೀರಿ? ಅಲ್ಲ, ಗೊರಕರ ಸರೋಜಕ್ಕರ ಜಯಕ್ಕರ ಎಲ್ಲಾರು ಅದಾರ. ಹಾಂ.
ಬರ್ರೆ ಗೊರಕ ಒಳಗೆ ಚಾ ಕುಡ್ದ ಅಂತ ಬರ್ರಿ. ಬ್ಯಾಡ ಬ್ಯಾಡ ತೋಲೆ, ಹೋಗಿ ಬರ್ತೈತ. ಹಾಂ ಚನಿ ಹೋಗಿ ಬರ್ತೈತ. ಹಾಂ ಬಿಸಿ ರೊಟ್ಟಿ ಮಾಡಿ ಅಂತ ಹಿಂದಾಡಿ ತರ್ತಾನೆ.
ಬಿಡ ಚನ್ನಿ, ಯಾಕೆ ಅಳ್ತಿ? ಹಾಂ, ಮತ್ತು ನಾವು ನೋಡಿಲ್ಲ ಅಂದ್ರೆ ಯಾಕೆ ಅಳಕತ್ತಾಳ, ಯಾಕೆ ಹಂಗೆ ಅಂತಂದು ನೀನು ಚಿಂತೆ ಮಾಡ್ತತೆ. ಬಿಡ ಬೇಡ.
ಇವನ ಶಂಕ್ರಿ ಏನಂದ್ರಪ್ಪ ಡಾಕ್ಟ್ರೇ? ಹಾಂ
ಏನಿಲ್ಲ, ಆರಾಮದಾಳ ಅಂತ, ಆರಾಮದಾಳ. ಈ ಸ್ಕ್ಯಾನ್ ಮಾಡಿದ್ರ ಗುಳಿಗೆ ಎಣ್ಣೆ ಕೊಟ್ರ ತಿಂಗಳ ತಿಂಗಳ ಬಂದು ಸ್ಕ್ಯಾನ್ ಮಾಡಿಸ್ಕೊಂಡು ಹೋಗ್ರಿ ಅಂತಂದು ಹೇಳಿದ್ರೆ.
ಹೌದನ? ನಡಿಯ ಏ ಚೆನ್ನ ನಡಿಯ ಒಳಗ, ಎದಕ್ಕೆ ನಿಂತೀಯ ಬಿಸ್ಲಾಗ? ನಡ್ರಿ ಒಳಗ. ಏ ಶಂಕ್ರೆ, ಆಕಿಗೆ ಶಂಕ್ರಿಗೆ ಫೋನ್ ಹಚ್ಕೊಡ್ಬಾರಪ್ಪ, ಮಾತಾಡ್ತಾನ ಬಾ ನಾನು.
ಹಾಂ ಹಾಂ ಹಾಂ.
ಎಲ್ಲಿ ಹೋಗಿದ್ದತ್ ನೋಡಿ, ಇನ್ನ ಮನೆಗೆ ಬಂದಿಲ್ಲ ನೋಡಿ. ಏನಾರ ಕೇಳತ್ಲೆ ಹಾರ್ಯಾರ ಓದಿತೈತಿ, ಏನಾರ ಕೇಳತ್ಲೆ ಹಾರ್ಯಾರೇ ಓದಿತೈತಿ. ಯವ ನಾವಲ್ಲಿ ಎಂತ ಗಂಡು ಕೊಡ್ತಾ ಇವ ನನಗೆ.
ಅಲ್ಲಿ ಹಿತ್ಲಾಗ ಓಸು ಮರ್ಗಟಿನ ತನ್ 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 ತಂದು ಒಗದತಿ. ಅವನ ಸೀಳಿ ಸೀಳಿರ ಒಗಿಬೇಕ, ಒಣಗ್ತಿದ್ದಿಲ್ಲ ಅವು ಬಿಸಿಲಿಗೆ. ಇದಕ್ಕೆ ಏಟೇಟ್ ಮನಿ ಚಿಂತೆ ಅನ್ನೋದ ಇಲ್ಲ ಇವ ಇದಕ್ಕ ಗಂಡಸ್ಗೆ. ಏನು ಹೇಳನ್ವ ನಾವು? ಏನ ಆಕಿನ ಕಲಿ ಏನ ಗುನು ಗುನು ಅನ್ನಕತ್ತಿಲ್ಲ ಇವ. ಬಾನ್ಲಿಕ್ಕೆ ಅದಕ್ಕೆ ಇದಕ್ಕಂತ ಮಾಡಾಕ ಮನ್ಯಾಗ ಹಾರೇ ಬಗ್ಸಿ ಇರಕಿಲ್ಲ ಇವ. ಏನು ಒಂದು ಈಟ ಮಾತಾಡಂಗಿಲ್ಲ ನೋಡ ನಮ್ಮ ಬಾಗಲಾಗ. ಆಗ್ಲೇ ತಯಾರಾಗಿ ತಯಾರು ಬಸ್ಲಿಂಗಿ ಹಂಗ ಬಂದು ನಿಂತ ಬಿಡ್ತತಿ, ಬಂದು ನಿಂತ ಬಿಡ್ತತಿ. ಏವ ನಾವಲ್ಲೇ ನೋಡು, ನಾ ಈಗ ಒಂದು ಈಟ ಮಾತಾಡಿನಿಲ್ಲ, ಅಲ್ಲಿ ಬಂದು ನಿಂತ. ಆ ಏನಿಲ್ವಾ ಇವ, ಹಂಗ ಬಂದು ನಿಂತೆ ಬಿಡ. ಇವ್ರು ಇನ್ನೂ ಬಂದಿಲ್ಲ, ಎಲ್ಲಿ ಹೋಗ್ಯಾರ ಏನ? ಅದಕ್ಕೆ ನಾಯ್ತಿದ್ದೆ, ಎಲ್ಲಿ ಹೋಗಿದ್ದಾರ ಇನ್ನೂ ಬಂದಿಲ್ಲ ನೋಡ ಅಂತಂದ. ಹೌದನೇ, ನಾ ಇನ್ನ ಬಾಯಕತ್ತಿಲ್ಲ ಅಂತಂದು ಬಂದೆ ಆಯ್ತಾಗ. ಏನಿಲ್ಲವ ಇವ, ಹಂಗ ಇವ ನಮ್ಮ ಮನ್ಯಾಗ ಒಂದೀಟ ಬಾಯಾಗತ್ಲೆ ಮಂದಿ ಹಂಗ ತಯಾರಾಗಿ ಬಂದು ನಿಂತ ಬಿಡ್ತಾರವಾ ಇವ. ಏನ್ ಮಾಡೋಣವಾ? ಏನೋ ಗಾಲಗಂಗಿ ಕಲ್ಲಿ. ಹಾ ನೋಡ, ನನಗ ನನಗ ಅಂತತ್ ನೋಡ ಇವ ನಾವಲ್ಲಿ. ಹಾ ಮಾಡ್ತಾನೆ ಮಾಡ್ತಾನೆ. ಇನ್ನೊಂದ್ಸರಿ ಇವರ ಮಲ್ಲೇಶನರ ಬರಾಬರಿ ಜಾಗತ ಜಜಬೇಕಾರ ಹಾರ್ಯಾರಿ ಒದೇಬೇಕಾರ ಇನ್ನೂ ಒಂದಿಟ್ಟು ಒದಿರಿ, ಇನ್ನೂ ಒಂದಿಟ್ಟು ಒದಿರಿ ಅಂತಂದು ಹೇಳ್ತಾನೆ. ಹೋಗ್ಲಿ ಪಾಪ ಅಂತಂದೆ ಮೊನ್ನೆ ಬಿಡ್ಸಕ್ ಹೋದ್ರೆ ನೋಡ ನನಗಂತ ತಿಮ್ಮುಳಿ. ಹಾಂ ಬರಾಬರಿ ಅದಕ್ಕೆ ಹೋದಾರ ಅವ್ರು ಮತ್ತೆ. ಯವ ಆತ ಈಕಿನ ಯಾಕಲ್ಲವ ಒಲಿ ಮ್ಯಾಗ ಕಾಳು ಇಟ್ಟಿದ್ನೇವ, ಹೊಟ್ಟೆ ಬಿಟ್ಟು ಏನ ಬರ್ತಂತ. ಹಾ ಬಿನಾಣಿ ನೋಡ ಹೆಂಗ ನಾಟ್ತ ಅದಕ್ಕ ಮತ್ತ ಇವಕ್ಕ ಆಗಾಗ ಆಗಾಗ ಬಿಸಿ ಮುಟ್ಟಿಸ್ಕೊಂತ ಇರ್ಬೇಕು ಅವಕ್ಕ, ಇಲ್ಲಾಂದ್ರ ಬಂಗಂಗಿಲ್ಲ ಇವು. ನೋಡ ಹಂಗ ಇಲ್ಲೇ ಮಾತಾಡಕತ್ತನಿ, ಇಲ್ಲೇ ಬಂದು ನಿಂತ ಬಿಟ್ಟತಿ ತಯಾರಾಗಿ. ಆತಾಗ ನಮ್ದ ನಮಗಾಗಿರ್ತತಿ, ಇವ್ರದೊಂದು ಅತ್ತಾಗ.
Mummy mummy.
ಏಯ್ ನೀ ಯಾಕೆ ಬಂದಿಲ್ಲ? ಆ ಯಾರು ಹೇಳಿದ್ರು ಬಾ ಅಂತಂದೆ?
ಯಾಕೆ ಮಮ್ಮಿ?
ಏಯ್ ಈಕಿನ ಶೀಲಿ, ಲೇ ಶೀಲಿ, ಇವ ಚಂದಿ ಅಂದೆ ಬಾಯಕತ್ ನೋಡ್ಲೆ ನೋಡೋಗ. ಹಾ ಹ್ಞೂ ಹ್ಞೂ ಮಮ್ಮಿ.
ಅಪ್ಪಾಜಿ ಫೋನ್ ಮಾಡಿದ, ಬಾ ಹೋಗ್ಯಾರ ಅವ್ರ ಊರಿಗೆ ಅಂತಂದ. ಹಾಂ.
ಹೋಗು ಅವನು. ಇವ್ರು ಯಾಕೆ ಹಿಂಗೆ ಹೇಳಿದ್ರಿ ಇವನ್ ಮುಂದೆ? ಹಾ ಏಯ್ ಹುಂಬುಸಿನಿ ಹೋಗಿರಲ್ಲ ಅವರು ಇಲ್ಲೇ ಅದಾರ.
ಏನು ಮಮ್ಮಿ? ಹಾಂ.
ಹಾಯ್ ಮಾಮ ಬಂದಾನ? ಮಮ್ಮಿ ಮಾಮ ಬಂದಾನ ಬಾ.
ಏ ಇವ್ರಿನ್ನೂ ಹೋಗಿಲ್ಲ ಊರಿಗೆ. ನೀ ಅಪ್ಪಾಜಿ ಯಾಕೆ ಹಿಂಗೆ ಹೇಳಿದ ನಂಗೆ? ಹಾಂ.
ಎಲ್ಲಿ ಹೋಗಿದ್ದಿ ಮಾಮ ನೀನೆ? ಅಯ್ಯೋ ಎಷ್ಟೊತ್ತಿಂದ ನೋಡಾಕತ್ತ ನಾನು, ಬರ್ತಾನು ಬರ್ತಾನು ಅಂತ ನೀನು ಬರ್ಲೇ ಇಲ್ಲ.
ಈಗ ನನಗೋಸ್ಕರ ಯಾಕೆ ಕಾಯಕ್ತಿದ್ದೀನಿ ನೀನು? ನಿಂದು ಎಷ್ಟು ಐತಿ ಅಷ್ಟು ನೋಡ್ಕೊ ನೀನು.
ಏಯ್ ಸುಮ್ಮನೆ ಇರಲ್ಲ, ಅವರು ಬಂದು ನಿನ್ನ ನಿಗ್ರಾಡ್ತಾಳ ನೋಡು. ಬಂದೇನ್ಪ ಕುಲ್ಪುತ್ರ? ಹಾ ಬಂದೆ. ಈಗ ಮನಿ ನೆನಪಾಗೈತ ನಿನಗ? ಹಾ ನಿಮ್ಮ ಮನ್ಯಾಗಂತೂ ಹೇಳಾರು ಕೇಳಾರು ಯಾರು ಇಲ್ಲ ಬಿಡು. ನಿಮ್ಮವ್ವ ನಿಮ್ಮಪ್ಪ ಅಂತ ಹಂಗ ಬಿಟ್ಬಿಟ್ರ ನಿನ್ನ ಬಸ್ವಿಗೆ. ಅಲ್ಲ ನಿನ್ನೆ ಹೋದವ ನೀನು ಇವತ್ತು ಮನೆಗೆ ಬರಾಕತ್ತಿದಿ.
ಏ ಹಂಗಲ್ಲ ಅತ್ತಿ, ಅದೇ ನನ್ನ ಫ್ರೆಂಡ್ಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಫೋನ್ ಮಾಡಿದ್ದ, ಹೋಗಿದ್ದೆ.
ಹಾ, ಹೊಕ್ಕಿ ಬಿಡಪ್ಪ, ಹೊಕ್ಕಿದಿ. ಮನೆಗೆ ಬೀಗರು ಬಂದಾರ, ಮಾತಾಡ್ಕೊಂತ ಇರ್ಬೇಕು, ಏನಾರ ಕೇಳ್ಬೇಕು ಹೇಳ್ಬೇಕು ಅನ್ನೋದಿಲ್ಲ ನಿನಗೆ. ಹೊರಗೆ ಓಡಕ್ಕನ ಹೊರಗೆ.
ಏ, ನಾನೇನು ಮಾತಾಡ್ಬೇಕತ್ತಿ ನಿನ್ ಕೂಟ? ಅಲ್ಲ, ನಾವು ಅವ್ವ ಅಪ್ಪಾಜಿ ಮಾತಾಡಾರ, ನಾ ಏನೇ ದೊಡ್ಡ ಹಿರೇ ಮನುಷ್ಯ ಅಣ್ಣ ಮಾತಾಡ್ಕೊಂತ ಕೂತ್ಕೊಳಕ? ಹಾಂ ತಗ, ನಾನು ಕೆಲ್ಸ ಇರ್ತಾವಲ್ಲ ಹೊರಗೆ.
ಹಾ, ನೋಡಪ್ಪ ನೋಡ, ಹೆಂಗ ಒಳ್ಳೊಳ್ಳೆ ಒಳ್ಳೊಳ್ಳೆ ಮಾತಾಡ್ತಾನ. ಶಿಕ್ಷಣ ಅದ ಮನ್ಯಾಗ ತಂದೆ ತಾಯಿ ಅಂತ ಶಿಕ್ಷಣ ಕೊಟ್ಟಾರ ನಿನಗೆ. ಹಿರಿಯರನ್ನಲ್ಲ ಕಿರಿಯರನ್ನಲ್ಲ ನೋಡಿ ಹೆಂಗಂಗ ಒಳ್ಳೊಳ್ಳೆ ಒಳ್ಳೊಳ್ಳೆ ಮಾತಾಡ್ತೀರಿ. ಈಗ ಅತ್ತೆನ್ನ ಕಿಮ್ಮತ್ತಿಲ್ಲ ನನಗೆ. ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ ಅಂಟಿಯರ, ಗೊತ್ತಾಗಂಗಿಲ್ಲ ಅವಂಗ. ನೀನೇ ಸುಮ್ಮನೆ ಇದ್ ಬಿಡು ಕಮಲವ್ವ, ನಾನು ಅವನು ಕೇಳಕತ್ತಾನೆ. ಆ ಅಲ್ಲಲ್ಲ ಚಂದ್ಯ, ನಿನ್ಗೇಟ್ರ ಕಬರು ಅಬರು ಅನ್ನೋದೈತೆ? ಆ ಆ ಹುಡುಗಿ ನಿನ್ನಿಂದ ಮಾಮ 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 ಅಂತಂದು ಹೊಯ್ಕೊಳಕತ್ತ ಹಂಗ ಒಂದೀಟ್ರ ಅದನ್ನ ಮಾತಾಡ್ಸ್ಬೇಕನ್ನೋದೇ? ಆ
ಯಾ, ನಿಂದೊಂದು ದೊಡ್ಡ ಕತ್ತಿ ಬಿಡಾತಿ. ನಾನು ಮಾತಾಡ್ಸೇನಿಲ್ಲ, ಆರಾಮದಿನ ಆರಾಮದಿನ ಹಂಗೆ ಹಿಂಗೆ ಅಷ್ಟೇ. ಮತ್ತೇನು ಮಾತಾಡ್ಬೇಕು ನಾನು ಆಕಿ ಕೂಟ? ಆ ಹಚ್ಚಿಬಿಟ್ಟು ಹಂಗೆ ಬಂದಾಗಿಂದನ ಅನ್ನ ಹಂಗೆ ಮಾಡ ಹಿಂಗೆ ಮಾಡ ಹಂಗೆ ಮಾಡ ಹಿಂಗೆ ಮಾಡ, ಏನು ಮಾಡ್ಬೇಕು ನಾನು? ನಮ್ಮಪ್ಪ ನಮ್ಮವ್ವನ ನಂಗೆ ಇಷ್ಟೆಲ್ಲ ರಿಸ್ಟ್ರಿಕ್ಷನ್ ಹಾಕಿಲ್ಲ, ನೀನು ಯಾ ಹೋಗತ್ತಾಗ.
ನೋಡುವ ನೋಡ, ಎಂತ ಮರ್ಯಾದೆ ಕೊಡ್ತಾನ ನೋಡ ಮನೆಗೆ ಬಂದಾರ್ಗೆ. ಆ ಬರ್ಲೇವ ಶೇಖರು ಬರ್ಲೇವ, ಮಾಡ್ತಾನೆ ಅವಂಗ ಬರಾಬರಿ ಮಾಡ್ತಾನೆ. ಮಾಡ್ತಿ ಮಾಡ್ತಿ ಬರಾಬರಿ ಮಾಡ್ತಿ, ಬರಾಬರಿ ಅನ್ನಕತ್ತಿ ನೋಡ ಚಂದ. ಹಿಂಗ ಅನ್ಬೇಕಿಕಿ. ಹಂಗ ಸುಮ್ಮನೆ ಇದ್ರ ದಾದನ ಹೂ ಬುಷೇನಿನ ಗಂಟು ಹಾಕ್ತಾಳ ಮನೆಗೆ. ಆ ಹುಡುಗಿ ಕೂಟ ಮಾತಾಡ್ಬೇಕು ಬಿಡ್ಬೇಕು ಅನ್ನೋದು ಗೊತ್ತಾಗಿಲ್ಲ ನಿನಗೆ. ಮುಂದೆ ಮದುವೆ ಆಗಿ ಇಲ್ಲಿಗೆ ಬರಕಾಕಿ, ಆ ಮುಂದೆ ಏನ್ ತೆಗಾಕಿ ನಾ ಹಿಂಗ ನೀ ನೋಡ್ಕೊಳ್ಳೋದೆ? ಆ
ಏ ಏನ ಮದುವೆಗೆ ಹಾಕ್ಯಾ? ಯಾರನ್ನ? ನನ್ನ? ಆ ಇದನ್ನೆಲ್ಲ ನೀನು ಮನಸ್ನಾಗ ಇಟ್ಕೊಬೇಡ ನೋಡತ್ತೆ, ನನಗೆಲ್ಲ ಆಗಂಗಿಲ್ಲ. ಹಾಂ, ಏನು ಮದ್ವೆ ಪದ್ವಿ ಅಂದ್ರೆ ಹಂಗೆ ಬಂದು ಡೈರೆಕ್ಟಾಗಿ ನನಗೆ ಒಪ್ಪಿಗೆ ಆಗ್ಬೇಕಲ್ಲ ಮದ್ವೆ ಅಂತಂದೆ.
ಅದ ಹಳೇನೆ ಅಲ್ಲ, ನಿಮ್ಮಪ್ಪ ಸಣ್ಣವಿದ್ದಾಗ ಮಾತು ಕೊಟ್ಟನ್ಪ ಮಾತೆ, ಆ ನಿನ್ ಮಗಳನ್ನ ಸೊಸಿ ಮಾಡ್ಕೊಂತನ್ವ ಅಂತಂದೆ. ಇಂಥದೆಲ್ಲ ನಡ್ಸ್ಬೇಡ್ರಿ ನನ್ ಮುಂದೆ ನೀವು ಇಬ್ರು ಎರಡು ತಂದೆ ತಾಯಿ ಮಗನೇ.
ಮಾತು ನಾ ಅಂತೂ ಕೊಟ್ಟಿಲ್ಲ ಅತ್ತಿ, ಮಾತು ಯಾರು ಕೊಟ್ಟಾರ ನೀನು ಅವ್ರ ಹತ್ರ ಮಾತಾಡ್ಕೊ. ನನಗಂತೂ ಬಿಲ್ಕುಲ್ ಒಪ್ಪಿಗೆ ಇಲ್ಲ ನೋಡುವ ಈ ಮದ್ವೆ, ನನಗೆ ಇಷ್ಟನೂ ಇಲ್ಲ. ಆಕೆ ಶೀಲಾನ ನಾನು ಫ್ರೆಂಡ್ ಥರ ನೋಡ್ಕೊಂಡೇನಿ. ಯಾ ಮದ್ವಿನೂ ಇಲ್ಲ ಗಿದ್ವಿನೂ ಇಲ್ಲ, ನೀ ಸುಮ್ಮನೆ ಇದು ಬಿಡತ್ತಾಗ.
ಅಲ್ಲಲ್ಲ, ಹಿಂಗ ಕಡ್ಡಿ ತುಂಡು ಮಾಡ್ದಂಗ ಹೇಳಿದ್ರ ನೀನು ಚಂದೆ ಹೆಂಗಿಲ್ಲ ನೋಡದ. ಆ ಹುಡುಗಿ ಮಾರಿಯನ ನೋಡ್ಲ, ಹೆಂಗ ಮಾಡೈತ್ ನೋಡದ. ಸಾಪನ ಬ್ಯಾಳಿ ನಿಂತಾಗ ನಿಂತತ್ವ ಹುಡುಗಿ. ಏನ್ ಮಾಡ್ಬೇಕು? ಆ ಚಂದ ಮಾರಿ ಮಸ್ತ್ ಹೇಳ್ತಿ ನೋಡಕಿಗೆ, ಮಾರಿ ಹೊಡೆದಂಗ ಹೇಳ್ತಿ. ಹಚ್ಚಿಬಿಟ್ಟ ಹಂಗ ಊರಿಂದ ಊರಿಗೆ ಬಂದಾಗಿಂದನ ಹಂಗ ಹಿಂಗ ಮಗಳು ಕೊಡ್ತಾನೆ, ಮದುವೆ ಮಾಡ್ತಾನೆ. ಮಾಮ, ನಿಂಗೆ ನಾನಂದ್ರೆ ಇಷ್ಟ ಇಲ್ಲ ಮಾಮ?
ಏ, ಇಷ್ಟ ಇಲ್ಲ. ನಾನು ಎಷ್ಟು ಸರಿ ಹೇಳ್ಬೇಕು ನಿನಗೆ? ಗೊತ್ತಿಲ್ಲ ನಿನಗೆ ನಾನು ನಿನಗೆ ಇಷ್ಟಪಡತ್ತಿಲ್ಲ ಅಂತಂದೆ? ಹಾಂ, ಮತ್ತು ನೀನು ನಿಮ್ಮ ಓನ್ ಮುಂದೆ ಮದುವೆ ಅಕ್ಕನಿ ಮದುವೆ ಅಕ್ಕನಿ ಅಂತಂದು ಹೇಳ್ತೀಯಲ್ಲ? ಹಾಂ ಹಾಂ, ನನಗೂ ಸಾಕಾಗಿ ತಲೆ ಕೆಟ್ಟು ಹೋಗೈತೆ. ಹಾಂ, ಬರಲಿ ಪಪ್ಪ, ನಾನು ಹೇಳ್ತೇನೆ, ನಂಗಂತೂ ಇಷ್ಟ ಇಲ್ಲ ಪಪ್ಪ, ಏನಾರು ಮಾಡ್ಕೊ ನೀನು ಅಂತಂದೆ.
ಆ, ಹೇಳ್ತೀಯಾ? ಬರ್ಲಿ ಬರ್ಲಿ, ಅವ ಬರ್ಲಿ, ಶೇಖರ ಬರ್ಲಿ, ಮಾಡ್ತಾನೆ, ಬರೋಬ್ಬರಿ ಮಾಡ್ತಾನೆ.
ಏನಾರ ಮಾಡ್ಕೊರಿ.
ಏ ಏ ಶೀಲಾ, ಶೀಲೆ, ಏ ಹುಡುಗಿ ಕೆಟ್ಟ ಬೇಸರ ಮಾಡ್ಕೊಂಡು ಹೋಗ್ಯಾ ಬಿಡ್ತಾನ ನೋಡ ಇವ. ಏನ್ ಮಾಡ್ಲಿವ ನಾನರೇ? ಬರ್ಲೇವ, ಶೇಖರು ಬರ್ಲಿ, ಮಾತಾಡ್ತಾನೆ. ಎರಡರ ಒಂದು ಮಾಡಿ ಹೋಗ್ತಾನೆ ಇವತ್ತು. ಅಲ್ಲಲೇ ಕಮಲವ, ನೀನೇ ಹಿಂದೆ ನಿಂತ್ಕೊಂಡು ಹಂಗ ಕೇಳಿಸ್ಕೊಳಕತ್ತಿದಿ. ಒಂದು ಮಾತಾರ ಮಗ್ಗ ಹಂಗ ಮಾತಾಡ್ಬಾರ್ದಪ್ಪ, ತಪ್ಪದೆ ಅಂತಂದು ಒಂದು ಮಾತಾರ ಹೇಳಿದೆ. ಆ ಹೇಳಿದೆ. ಅಲ್ರಿ ಆಂಟಿಯರ, ಅವ ನೋಡ್ತೀನಿ ಎಷ್ಟು ಸಿಟ್ಟು ಮಾಡ್ಕೊಂಡಾನ. ಮತ್ತೆ ನಾನು ಏನಾರು ಹೇಳಿದ್ರೆ ನನಗೂ ಬೈತಾನ್ರಿ ಅವ. ಅದಕ್ಕೆ ನಾನು ಹೆದರ್ತಾನೆ ಬಿಡ್ರಿ ಅವಂಗ.